ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ಕೆಎಲ್ಇ ನರ್ಸಿಂಗ್ ವಿದ್ಯಾರ್ಥಿಗಳಿಂದ ದೀಪ ಬೆಳಗಿಸಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ. ನರ್ಸಿಂಗ್ ವೃತ್ತಿ ಅತ್ಯಂತ ಪರಮೋಚ್ಚ ಸೇವಾ ವೃತ್ತಿಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆ ಅಭಿಮತ. ವೈದ್ಯಕೀಯ ಕ್ಷೇತ್ರದಲ್ಲಿ ನರ್ಸಿಂಗ್ ವೃತ್ತಿ ಪರಮ ಪವಿತ್ರ ಹಾಗೂ ಅತ್ಯಂತ ಪರಮೋಚ್ಚವಾದ ಸೇವಾ ವೃತ್ತಿಯಾಗಿದೆ. ರೋಗಿಯ ಜೊತೆ ನಿಕಟವಾದ ಸಂಪರ್ಕವನ್ನು ಇಟ್ಟುಕೊಂಡು ರೋಗಿಯ ರೋಗವನ್ನು ಶಮನಗೊಳಿಸಲು ಸತತ ಆತ್ಮಸ್ಥೈರ್ಯದ ಜೊತೆಗೆ ಆರೈಕೆ ಮಾಡುವ ಮೂಲಕ ನರ್ಸಿಂಗ್ ಸೇವೆ ಗಮನಾರ್ಹವಾದ ಹಾಗೂ ಜೀವವನ್ನು ಉಳಿಸುವ ಮಹತ್ವದ ಕಾಯಕವಾಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆ ಅವರು ನುಡಿದರು. ಅವರು ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಹಾರ್ನ್ಬಿಲ್ ಸಭಾಭವನದಲ್ಲಿ ಕೆಎಲ್ಇ ನರ್ಸಿಂಗ್ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ದೀಪದಾನ ಮತ್ತು ಪ್ರಮಾಣವಚನ ಸ್ವೀಕಾರ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ವೈದ್ಯಕೀಯ ಕ್ಷೇತ್ರದಲ್ಲಿ ನರ್ಸ್ಗಳ ಸೇವೆ ಅತ್ಯಮೂಲ್ಯವಾಗಿದೆ. ರೋಗಿಯ ಕಾಯಿಲೆ ಗುಣಪಡಿಸುವಲ್ಲಿ ನರ್ಸ್ಗಳ ಪಾತ್ರ ಬಹುಮುಖ್ಯವಾಗಿರುತ್ತದೆ. ರೋಗಿಗಳನ್ನು ಮಾತೃ ವಾತ್ಸಲ್ಯದಿಂದ ನೋಡುವ ನರ್ಸ್ಗಳ ಸೇವೆ ಜೀವ ಉಳಿಸುವಂತಹ ಮಹತ್ವಪೂರ್ಣವಾದ ಸೇವೆಯಾಗಿದೆ. ಇಂತಹ ಅಪರೂಪದ ಅಪೂರ್ವ ಅವಕಾಶ ಎಲ್ಲರಿಗೂ ಸಿಗಲು ಕಷ್ಟ ಸಾಧ್ಯ. ನರ್ಸಿಂಗ್ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಜೀವ ಉಳಿಸುವ ಕಾಯಕದಲ್ಲಿ ನಿರತರಾಗುವ ಮೂಲಕ ನಿಜವಾದ ಸೇವೆಯನ್ನು ಮಾಡಬೇಕೆಂದು ಕರೆ ನೀಡಿದರು. ಕೊರೋನಾ ಸಂದರ್ಭದಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ವೈದ್ಯರ ಜೊತೆ ನರ್ಸುಗಳು ಮಾಡಿದ ಸೇವೆ ಸದಾ ಸ್ಮರಣೀಯವಾಗಿದೆ ಎಂದರು. ವೈದ್ಯ ಯಶಸ್ವಿ ವೈದ್ಯನಾಗಬೇಕಾದರೆ ಅದರ ಹಿಂದಿರುವ ಶಕ್ತಿ ನರ್ಸುಗಳು ಎನ್ನುವುದನ್ನು ಒಪ್ಪಿಕೊಳ್ಳಬೇಕು. ವೈದ್ಯಕೀಯ ಶಿಕ್ಷಣವನ್ನು ಪಡೆಯದೇ ಇದ್ದರೂ ದಾದಿಯರು ವೈದ್ಯಲೋಕದ ಎಲ್ಲವನ್ನೂ ಅರಿತುಕೊಂಡಿರುತ್ತಾರೆ. ಒಂದು ರೋಗಿಯ ನೋವನ್ನು ಅರ್ಧಕ್ಕರ್ಧ ನಿವಾರಿಸುವ ಹಾಗೂ ರೋಗಿಗೆ ಮನೋಸ್ಥೈರ್ಯವನ್ನು ಹೆಚ್ಚಿಸುವ ಬಹುಮೂಲ್ಯ ಕಾರ್ಯವನ್ನು ದಾದಿಯರು ಮಾಡುವ ಮೂಲಕ ಆರೋಗ್ಯ ಕ್ಷೇತ್ರಕ್ಕೆ ದಾದಿಯರ ಕೊಡುಗೆ ಅತ್ಯಮೂಲ್ಯವಾಗಿದೆ ಎಂದರು. ನರ್ಸಿಂಗ್ ಶಿಕ್ಷಣ ಅತ್ಯಂತ ಮಹತ್ವಪೂರ್ಣವಾದ ಶಿಕ್ಷಣವಾಗಿದ್ದು, ಈ ಶಿಕ್ಷಣದಲ್ಲಿ ಭವಿಷ್ಯದಲ್ಲಿ ಉನ್ನತಿಯನ್ನು ಸಾಧಿಸುವುದರ ಜೊತೆಗೆ ಸಮಾಜಕ್ಕೆ ಕೊಡುಗೆಯನ್ನು ನೀಡುವ ಮೂಲಕ ಈ ದೇಶದ ಜವಾಬ್ದಾರಿಯುತ ಪ್ರಜೆಯಾಗಿ ಬಾಳಿ ಬದುಕುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ದಾಂಡೇಲಿಯ ಹಿರಿಯ ದಂತವೈದ್ಯರಾದ ಡಾಕ್ಟರ್ ಎಸ್ ಎನ್ ದಪೇದಾರ್ ಅವರು, ದಾದಿಯರ ಸೇವೆ ಅತ್ಯಂತ ಪ್ರಮುಖವಾದ ಸೇವೆಯಾಗಿದ್ದು, ವೈದ್ಯ ಲೋಕದ ಇತಿಹಾಸದಲ್ಲಿ ದಾದಿಯರ ಸೇವೆ ಅತ್ಯಂತ ಮಹತ್ವಪೂರ್ಣವಾಗಿದೆ ಎಂದರು. ತನ್ನ ಬದುಕಿನ ಜೊತೆಗೆ ಇನ್ನೊಬ್ಬರ ಜೀವವನ್ನು ಉಳಿಸುವ ಅತ್ಯಂತ ಮಹತ್ವಪೂರ್ಣ ಕಾಯಕ ವೃತ್ತಿಗಳಲ್ಲಿ ನರ್ಸಿಂಗ್ ವೃತ್ತಿ ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿದೆ ಎಂದರು.
ಮುಖ್ಯ ಅತಿಥಿಗಳಾಗಿ ಉಪ ವಲಯಾರಣ್ಯಾಧಿಕಾರಿ ಸಂಗಮೇಶ್ ಎಚ್ ವೀರಾಪುರ್ ಅವರು ಭಾಗವಹಿಸಿ ಮಾತನಾಡುತ್ತಾ, ಕೆಎಲ್ಇ ಶಿಕ್ಷಣ ಸಂಸ್ಥೆಯು ಶೈಕ್ಷಣಿಕ ಚಟುವಟಿಕೆಗಳ ಮೂಲಕ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಿದೆ. ಇಲ್ಲಿ ನರ್ಸಿಂಗ್ ಕಾಲೇಜು ಆರಂಭಿಸುವ ಮೂಲಕ ಈ ಭಾಗದ ವಿದ್ಯಾರ್ಥಿಗಳ ಭವಿಷ್ಯದ ಉನ್ನತಿಗೆ ಬಹುಮೂಲ್ಯ ಕೊಡುಗೆಯನ್ನು ಈ ಸಂಸ್ಥೆ ನೀಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯರಾದ ವಿನಾಯಕ್ ಪಾಟೀಲ್ ಅವರು, ಕಳೆದ ಹಲವು ವರ್ಷಗಳಿಂದ ಈ ಭಾಗದಲ್ಲಿ ನಮ್ಮ ನರ್ಸಿಂಗ್ ಕಾಲೇಜು ಶೈಕ್ಷಣಿಕ ಕ್ಷೇತ್ರಕ್ಕೆ ತನ್ನದೇ ಆದ ರೀತಿಯಲ್ಲಿ ಕೊಡುಗೆಯನ್ನು ನೀಡುತ್ತಾ ಬಂದಿದೆ. ನಮ್ಮ ವಿದ್ಯಾಲಯದ ಬೆಳವಣಿಗೆಗೆ ಸಂಸ್ಥೆಯ ಆಡಳಿತ ಮಂಡಳಿಯ ಸರ್ವ ಪದಾಧಿಕಾರಿಗಳ ಮಾರ್ಗದರ್ಶನ ಮತ್ತು ಸಹಕಾರ ಅತ್ಯಮೂಲ್ಯವಾಗಿದೆ. ಕಾಲೇಜಿನ ಶೈಕ್ಷಣಿಕ ಪ್ರಗತಿಯಲ್ಲಿ ವಿದ್ಯಾರ್ಥಿಗಳ ಹಾಗೂ ವಿದ್ಯಾರ್ಥಿಗಳ ಪಾಲಕರ ಸಹಕಾರವೂ ಮುಖ್ಯವಾಗಿದೆ. ನರ್ಸಿಂಗ್ ಶಿಕ್ಷಣ ವಿದ್ಯಾರ್ಥಿಗಳ ಪಾಲಿಗೆ ಅತ್ಯಂತ ಅವಿಸ್ಮರಣೀಯವಾದ ಹಾಗೂ ಸಮಾಜಮುಖಿಯಾದ ಶಿಕ್ಷಣವಾಗಿದೆ ಎಂದರು. ಕಾಲೇಜಿನ ಉಪನ್ಯಾಸಕಿ ಪ್ರಭಾವತಿ ಸಾವಂತ್ ನೂತನ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಕಾಲೇಜಿನ ಉಪನ್ಯಾಸಕಿಯರಾದ ರಜಿಕಾ ಮೋಲ್ಕಾ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಜ್ಯೋತಿ ಗಾವಡೆ ವಂದಿಸಿದರು. ಶೈಲಾ ಗುತ್ತಲ್ ಮತ್ತು ಕೋಮಲಾ ಕಮ್ಮಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪನ್ಯಾಸಕ ವೃಂದ, ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಪಾಲಕರು ಭಾಗವಹಿಸಿದ್ದರು.
ಬಹಳ ಉತ್ತಮವಾದ ಒಂದು ಅಧ್ಯಯನಕ್ಕೆ, ಕೋರ್ಸ್ಗೆ ತಾವೆಲ್ಲ ಬಂದಿದ್ದೀರಿ. ಬಹುಶಃ ಈ ಇಡೀ ವಿಶ್ವದಲ್ಲಿ, ದೇಶದಲ್ಲಿ ಅಥವಾ ಈ ನೆಲದಲ್ಲಿ ಒಂದು ನಿಜವಾದ ಸೇವೆಯನ್ನು ಮಾಡುವ ಮೂಲಕ ತಮ್ಮ ಬದುಕನ್ನು ಕಂಡುಕೊಳ್ಳುವ ಯಾವುದಾದ್ರೂ ಕ್ಷೇತ್ರ ಇದ್ದರೆ ಅದು ನರ್ಸಿಂಗ್ ಕ್ಷೇತ್ರ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವೆಲ್ಲ ನೋಡ್ತೀವಿ, ಹೌದು, ನಾವು ಎಂ ಬಿ ಬಿ ಎಸ್ ಮಾಡ್ಬೋದು, ಡಾಕ್ಟರ್ ಇದ್ದಾರೆ, ಅನ್ಯಥಾ ಭಾವಿಸಬಾರ್ದು, ನಾವು ಎಂ ಬಿ ಬಿ ಎಸ್ ಮಾಡ್ಬೋದು, ಬೇರೆ ಏನೇನೋ ಇಂಜಿನಿಯರಿಂಗ್ ಮಾಡ್ಬೋದು, ಬೇರೆ ಯಾವ ದೊಡ್ಡ ದೊಡ್ಡ ಕೋರ್ಸ್ಗಳಿಗೆ ಹೋಗ್ಬೋದು. ಕೋರ್ಸ್ಗಳು, ವೃತ್ತಿಗಳು, ಹುದ್ದೆಗಳು ದೊಡ್ಡದಲ್ಲ, ಮಾಡುವ ಕೆಲಸ ಇದೆಯಲ್ಲ, ನನ್ನ ವೃತ್ತಿ ಇದೆಯಲ್ಲ, ಅದನ್ನು ನಾವು ಗೌರವದಿಂದ ಪವಿತ್ರವಾದ ಮನಸ್ಸಿನಿಂದ ಮಾಡಿದರೆ ಆ ಕೆಲಸ, ಎಲ್ಲ ಕೆಲಸಗಳು ಕೂಡ ದೊಡ್ಡದೇ ಅಂತ ಹೇಳಿ ತಿಳ್ಕೊಂಡವನು ನಾನು. ಹಾಗಾಗಿ ಇವತ್ತು ನಾವು ನೋಡ್ತೇವೆ, ಅದು ಆಸ್ಪತ್ರೆಗಳಲ್ಲಿರ್ಬೋದು, ಸಾರ್ವಜನಿಕ ವಲಯದಲ್ಲಿರ್ಬೋದು, ನಾವು ತಕ್ಷಣ ಏನಾರೂ ಆದರೆ ಕಾಲ್ ಮಾಡೋದು ಡಾಕ್ಟ್ರಿಗೆ, ಸರ್ ಹೀಗಾಗಿದೆ ನನಗೆ, ಸರ್ ನನಗೆ ಎದೆ ನೋವು ಬರ್ತಾ ಇದೆ, ನನಗೆ ಜ್ವರ ಬಂದಿದೆ, ನನಗೆ ಇನ್ನೇನೋ ಆಗಿದೆ, ಡಾಕ್ಟ್ರಿಗೆ ಫೋನ್ ಮಾಡ್ತೀವಿ, ಡಾಕ್ಟರ್ ಬನ್ನಿ ಅಂತ ಹೇಳ್ತಾರೆ. ಆದರೆ ಆಸ್ಪತ್ರೆಗೆ ಹೋದಾಗ ಫಸ್ಟ್ ನಮ್ಮನ್ನು ನೋಡುವುದು ದಾದಿಯರೇ, ಸಿಸ್ಟರ್ಸೇ ನಮ್ಮನ್ನು ನೋಡೋದು ಅಲ್ವಾ? ಆ ನಂತರದಲ್ಲಿ ಆ ನಂತರದಲ್ಲಿ ಡಾಕ್ಟರ್ಗಳು ಬರ್ತಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಅದರ ಚಿತ್ರಣಗಳು ಒಂದು ರೀತಿಯಲ್ಲಿ ಬೇರೆ ಇರಬಹುದು.
ನಾನು ನನ್ನ ಅನುಭವದ ಮಿತಿಯಲ್ಲಿ ಹೇಳೋದಾದರೆ, ನಾವು ಖಾಸಗಿ ಆಸ್ಪತ್ರೆಗೆ ಹೋದರೆ ತಕ್ಷಣ ಅಲ್ಲಿ ಹೋದ ತಕ್ಷಣವೇ ಬೇರೆ ಎಲ್ಲ ಟ್ರೀಟ್ಮೆಂಟ್ಗಳನ್ನು ಕೊಟ್ಟು, ಓಕೆ ನೀವು ಆಪರೇಷನ್ಗೆ ಹೋದ್ರೂ ಕೂಡ ಅಲ್ಲಿ ಎಲ್ಲ ಸಿದ್ಧಪಡಿಸಿ ನಂತರ ಹ್ಯಾಂಡ್ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಬರೋರು ಡಾಕ್ಟ್ರು. ಎಲ್ಲ ಸಿದ್ಧಪಡಿಸಿ ಇರ್ತೀರಿ. ಡಾಕ್ಟರ್ ಕೈಲಿ ನೀವು ಆಪರೇಷನ್ನ ಎಲ್ಲ ಮಟೀರಿಯಲ್ಸ್ಗಳನ್ನು ಕೊಡಬೇಕು, ಆವಾಗ ಆಪರೇಷನ್ ಮಾಡಬೇಕು. ಅದರ ನಂತರದಲ್ಲಿ ಇರುವ ಆ ಆಪರೇಷನ್ ನಂತರದಲ್ಲಿ ಮಾಡುವ ಸೇವೆ ಇದೆಯಲ್ಲ, ಆ ಆ ರೋಗಿಯ ಸೇವೆ ಇದೆಯಲ್ಲ, ಬಹುಶಃ ಅದನ್ನು ಡಾಕ್ಟರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ನೀವೇ ಮಾಡಬೇಕಾಗ್ತದೆ, ಸಿಸ್ಟರ್ಗಳೇ ಮಾಡಬೇಕಾಗ್ತದೆ. ಅಂತಹ ಪವಿತ್ರವಾದ ಕಾರ್ಯವನ್ನು ಮಾಡಲಿಕ್ಕೆ ನೀವೆಲ್ಲರೂ ಇವತ್ತು ಈ ಕಾಲೇಜಿನಲ್ಲಿ ಪ್ರವೇಶವನ್ನು ಪಡೆದಿದ್ದೀರಿ. ಹಾಗಾಗಿ ನಿಮಗೆ ವೈಯಕ್ತಿಕವಾಗಿ ಮತ್ತು ಈ ಸಮಾಜದ ದೃಷ್ಟಿಯಿಂದ ಅಂತಹ ಒಂದು ಸೇವೆ ಕಾರ್ಯಕ್ಕೆ ಬಂದಿರುವ ಸೇವೆ ಅಂತ ನಾವು ಹೇಳ್ತೀವಿ, ಹೌದು ಇವರೇನು ವೇತನ ಪಡೆಯೋದಿಲ್ವಾ, ದುಡ್ಡಿಲ್ಲದೆ ಕೆಲಸ ಮಾಡ್ತಾರೆ ಅಂತ ಹೇಳ್ತೀವಿ. ದುಡ್ಡು ಕೊಟ್ಟರು ಕೂಡ ಆ ಕೆಲಸವನ್ನು ಮಾಡಲಿಕ್ಕೆ ಬಹಳಷ್ಟು ಜನ ಮುಂದೆ ಬರೋದಿಲ್ಲ. ಅಂತಹ ಕೆಲಸವನ್ನು ಮಾಡಲಿಕ್ಕೆ ಮುಂದೆ ಬಂದಿರುವ ತಮಗೆ ನಮ್ಮದೊಂದು ದೊಡ್ಡದಾದ ಅಭಿನಂದನೆಯನ್ನು, ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ.